ರಾಜು, ರೋಡ್ ಕೆಲಸ ಎಳ್ಳಷ್ಟು ಆಗಿಲ್ಲ. ಎಸ್ಟಿಮೇಟ್ ಕಾಪಿ ನೋಡಿದ್ರ ಡಾಂಬರ್ ರೋಡ್ ಅಂತ ಮೆನ್ಷನ್ ಮಾಡ್ಯಾರ. ಈ ಊರ ಅಧ್ಯಕ್ಷ ಅದನಲ್ಲ ಅಣ್ಣಪ್ಪ, MLA ಕೂಡ ಫೋನ್ ಹಚ್ಚಿಸಿ ಹೊಳ ಮುಳ ಹೊಳ ಮುಳ ಅಳತಿ ಮಾಡಸ್ರಿ, ಮಾರ್ಕೌಟ್ ತಗೊಂಡ್ ಬಿಲ್ ಮಾಡ್ರಿ ಅಂತ ಹೇಳಿ ತಲಿ ತಿನ್ನಕತ್ತೇನ. ಅಲ್ಲ, ಸಂಸ್ಕೃತಿ ಇಲ್ದಂತ ಅಧ್ಯಕ್ಷ ಅದನ್ನ ಬಿಡು ಈ ಮಾರಾಯ. ಅಲ್ರಿ, ಕೆಲಸ ಆಗ್ಲಾರ್ದ ಬಿಲ್ ಮಾಡೋದಂದ್ರ ಇವ್ರಿಗೆ ಧರ್ಮ ಕರ್ಮನದರ ಗೊತ್ತೈತೆ ಇಲ್ಲ?
10 ಕೂಡ 11 ಮಾಡಿ ಮುಗಿಸ್ಬಿಡ್ರಿ. ನಾವು ನೀವು ಸರ್ಕಾರಿ ನೌಕರದಾರ, ಇವ್ರು ಕೂಡ ಕುಸ್ತಿ ಹಿಡಿಯೋದು ಆಗೋದಿಲ್ಲ. ಅಧ್ಯಕ್ಷ ಅಣ್ಣಪ್ಪ ಸಾವ್ಕಾರ ಅದನಲ್ರಿ, ಅವ್ರ ತಮ್ಮನ ನೋಡ್ರಿ ಇಲ್ಲಿ ಬರಕತ್ತಾನಲ್ರಿ.
ಸಾಹೇಬ್ರ, ಬನ್ನಿ ಗಿಡದ ಹಚ್ಚಕ ಮುಂದಲ್ ಪಟ್ಟಿ ಅದಾವಲ್ರಿ, ಓಸು ನಮ್ಮವ್ರಿ. ಹಾ, ಬಿಸಿಲು ಐತಲ್ರಿ, ಮಜ್ಗಿ ತರ ಕೇಳೇನ್ರಿ, ಇನ್ನೇನು ಬರ್ತಾರ, ಅಳತಿ ಮಾಡಿ ಮುಗಿಸ್ಬಿಡ್ರಲ್ಲ.
ಸಂತೋಷರ, ನೀವೇನ್ ಬಿಡ ಬೇಕಾದ್ ಹೇಳ್ತೀರಿ. 30% ಕೆಲಸ ಆಗಿಲ್ಲ, ನಿನ್ ಮಜ್ಜಿಗೆ ಮೊಸರು ತಗೊಂಡ್ ನಾನೇನ್ ಮಾಡ್ಲಿ? ಇದನ್ನ ಅಳತಿ ಮಾಡಕ್ಕೂ ಬರುದಿಲ್ಲ, ಬಿಲ್ ಫಾರ್ವರ್ಡ್ ಮಾಡಕ್ಕೂ ಬರುದಿಲ್ಲ, ಗೊತ್ತಾತಿಲ್ಲ?
ಆತಾಳ್ರಿ ಸರ್. ಅಗರ ಹಲೋ ಅಣ್ಣ, ಅಸಾಮಿ ಸ್ವಲ್ಪ ಬಿರ್ಸೈತಿ, ನಾನು ಮಾತು ಬಿರ್ಸಕ್ಕವ, ನೀ ಬಾ, ಬಂದು ಬಗ್ಸಂತಿ.
ಯಾಕ್ರೇ ಸಂತೋಷರ, ಬಗ್ಗಸು ಪಗ್ಗಸ್ ಅಂತ ಬಾಳ ಮಾತಾಡಕತ್ತಿರ್ಲ, ಯಾಕ?
ನಿಮಗಲ್ರಿ ಸರ, ಟೇಪ್ ಹಿಡ್ದು ಅಳತಿ ಮಾಡಾಕ ಬಗ್ಗದ ಆಗಲ್ರಿ, ನಣ ಬ್ಯಾನ್ ಆಗೈತ್ರಿ, ಅದಕ್ಕ ಬೇರೆದವ್ರಿಗೆ ಕರ್ಸಕತ್ತೀನ್ರಿ. ನಿಮಗಲ್ರಿ ಸರ.
ನಮಸ್ಕಾರ ರೀ ಸಾಹೇಬ್ರ. ಏ ಸಂತೋಷ, ಸಾಹೇಬ್ರು ಭಾಳ ಒಳ್ಳೆಯದಾರಪ್ಪ, ಬಡ ಬಡ ಮುಗಿಸ್ಬಿಡ್ರಿ. ಏ ರಾಜಪ್ಪ, ತಗೋ ಟೇಪ್ನ, ಹಿಡಿಲೆ ಟೇಪ್ನ.
ಎಲ್ಲಿ ಹಿಡಿತೀರಿ ಟೇಪ್ ರೀ? ಏನ್ ಮಾಡಿರಿ ಅಂತ ಹಿಡಿತೀರಿ?
ರೋಡು ರೋಡ್ ಅಳತಿ ಮಾಡಪ್ಪ ಸಾಹೇಬ.
ಎಲ್ಲೈತ್ರಿ ಸರ ರೋಡ್? ಬಿಲ್ ಮಾಡ್ಬೇಕಂತ ಬಿಲ್ ಅಲ್ರಿ. ಎಲೆಕ್ಷನ್ ಬಂದವಂತ ತಾಬುಡ್ ತುಬುಡ್ ಕೆಲಸ ಮಾಡಿ ಬಿಲ್ ಮಾಡಕ್ ಹೋದ್ರ ನಾ ಮನಿಗ್ ಹೊಕ್ಕಿನ್ರಿ. ನಾನ ಎಲಿ ಅಲ್ಲ, ಎಲಿ ತುಂಬನಾಟ್ ಕೆಲಸ ಆಗಿಲ್ರಿ. ಸಾರ್ವಜನಿಕರ ದುಡ್ಡು ಅಂದ್ರ ಅದಕ್ಕೇನ್ ಬೆಲೆನೇ ಇಲ್ಲನ್ರಿ. ತಿಂದ್ಕೋಳ ನಮಗೆ ಇಟ್ಟು ಮೈಗ್ ಹತ್ಬೇಕ್ರಿ ಸರ.
ಏಯ್, ನಿನ್ ಮೈಗರ ಹತ್ಲಿ ಮನಸ್ಗರ ಹತ್ಲಿ, ಅದನ್ ತಗೊಂಡ್ ನಾವೇನ್ ಮಾಡಮ್ಮು? ಹಾಳೂರ್ ಚೀಟಿ ಬರ್ಕೊಂಡು ಹೋಗೋಕ್ ಬಂದಿ, ಬರ್ಕೊಂಡು ಹೋಗು. ನಾ ಮಾತಾಡೋರ್ ಜೊತೆ ಮಾತಾಡಿಸ್ತೀನಿ, ಹಾಳ್ಗಿರಗತ್ತೆ ಹಚ್ಚಬೇಡ.
ಮರ್ಯಾದೆ ಕೊಟ್ಟು ಮಾತಾಡ್ರಿ ನೀವ. ಇಲ್ಲೋಡ್ರಿ ಅಧ್ಯಕ್ಷರ, ನೀವು ಯಾರಿಗ್ಯಾರ ಮಾತಾಡಿರ್ಬಹುದು, ನನಗ್ ಮಾತಾಡ್ಬಿಡ್ರಿ.
ನಾವು ಸಾಕಷ್ಟು ಕಡೆ ತಿರ್ಗೀವ್ರಿ. ಹಾ, ನಿಮ್ಮಂತವ್ರ ಸಾಕಷ್ಟು ಮಂದಿ ಭೇಟಿ ಆಗ್ಯಾರ.
ಇದು ನಮ್ಮೂರ್ ರೋಡು ಹಾಳಾಗಿ ಹತ್ತಿ ಬಿತ್ತು ಹೋಗೋವಲ್ದಕ್ಕ. ಇದ್ರಾಗ ನೀ ಅಡ್ಡಾಡ್ತೀಯ, ನಿಮ್ಮ ಅಪ್ಪ ಅಡ್ಡಾಡ್ತಾನಲ್ಲೇ. MLA ಸಾಹೇಬ್ರಿಗೆ ಫೋನ್ ಹಚ್ಚಿಸಿ ಬಟ್ಟಿ ಗಂಟ ಕಟ್ಟಿಸಿ ಬಿಡ್ತೀನಿ. ಈ ಅಣ್ಣಪ್ಪ ಸಾಹೇಬ್ ಅಂದ್ರ ಏನಂತ ತಿಳ್ಕೊಂಡಿ?
ಏನ್ ಮಾಡ್ತೀರಿ ಮಾಡ್ರಿ, ಅದನ್ನ ದೊಡ್ಡದ್ ಮಾಡಕ್ ಹೋಗ್ಬಿಡ್ರಿ. ಅದನ್ನ ನಾ ಎಲ್ಲ ಹೇಳಿ ಬಗೆಹರಿಸ್ತೀನಂತ. ಸುಮ್ನೆ ಇದು ಸ್ವಲ್ಪ ಸಮಾಧಾನ ತೋರ್ ಸ್ವಲ್ಪ.
ಬಿಡ್ಲೇನೋ ಒಂದ, ನೀವು ಅಂದ್ರ ಚಟ್ಗರ್ಸಿ ಬಿಡ್ತೀನಿ.
ಏ ಸುಮ್ನೆ ಇರಲೇ, ನಮ್ದು ನಮ್ಗಾಗೈತಿ ಬಂತೀವಿ. ಇವನೇ ಹೇಳ್ತಿ. ಏ ರಜಪ್ಪ ಬಾ ಇಲ್ಲೇ, ಬಾ ಬಾ.
ನೀವು ಹಂಗ ಪುಟ್ಟ ಪುಟ್ಟದ ಬೀಳ್ತೀರಿ, ಅದನ್ನ ದೊಡ್ಡದ್ ಮಾಡ್ಕೊಂತ ಹೋಗ್ಬೇಡ್ರಿ. ಹೋಗ್ರಿ ಸುಮ್ನೆ, ನಾ ಎಲ್ಲ ಹೇಳ್ತೀನಂತ.
ಆತಪ್ಪ ಆತ ಆತು. ನೀ ಅವನ್ ಕರ್ಕೊಂಡು ನಮ್ ತೋಟಕ್ ನಡಿ. ಅವನಿಗೆ ಏನ್ ಮುಟ್ಟಿಸ್ಬೇಕು ಅಲ್ಲೇ ನಾ ಮುಟ್ಟಿಸ್ತೀನಿ. ಹಾಳಾದ ಎಲೆಕ್ಷನ್ ಬಂದು ನಮ್ ತಲೆ ಕೆಟ್ಟ ಹೋಗ್ಯಾವ ಮರಾಯ. ಅವ್ನ್ ಕರ್ಕೊಂಡ್ ಬಾ. ಬರ್ಲ್ಯಾ ನಾನು?
ನೋಡ್ ಮತ್ತೆ ಅವ್ರಿಗೆ ಆಫೀಸರ್ ಕೂಡ ಹೆಂಗ್ ಮಾತಾಡ್ಬೇಕಂತ ಸ್ವಲ್ಪ ಗೊತ್ತೈತೇನೆ? ಅನಾಗರಿಕ ಮಾತಾಡ್ದಂಗ್ ಮಾತಾಡ್ತಾರ. ಹಾ, ಈಗ ಎಲೆಕ್ಷನ್ ಬಂದವ, ನನ್ನ ಐಡಿಯಾನ ಬೇರೆ ಐತಾಳ, ಈಗ ಮಾಡ್ತೀನ ಅದನ್ನ.
ಊರಾಗ ಎಲೆಕ್ಷನ್ ಡಿಕ್ಲೇರ್ ಆಗ್ಯಾವಂತ. ಈ ಮೆಡಿಕಲ್ ಫೀಲ್ಡ್ನಾಗ ನಮಗೂ ಹೋಗಕ್ಕಾಗಲ್ಲ, ಬಿಡಕ್ಕಾಗಲ್ಲ. ಪ್ರಶಾಂತ್ಗೊಂದು ಫೋನ್ ಮಾಡಿ ಕೇಳಿದ್ರಾಯ್ತು, ಅವ ಏನ್ ಮಾಡ್ತಾನೆ ನೋಡಿ ಕೇಳಿದ್ರಾಯ್ತು.
ಹಲೋ
ಸತೀಶ್ ಫೋನ್ ಮಾಡಿದ್ನಲ್ಲೇ ಪ್ರಶಾಂತ್?
ಹ್ಞೂನ್ಲೇ ಮಾಡಿದ್ದ ಸತೀಶ. ಅದ ಎಲೆಕ್ಷನ್ದು ತಲೆ ಹೊಡೆದ. ಈ ಸತಿ ಅವ ಅಣ್ಣಪ್ಪ ಸಾವ್ಕಾರ್ಗೆ ಮಣ್ಣು ಕೊಡದ ಕೊಟ್ಟ ಕೊಡ್ತೀವಿ ಅಂತಾರ.
<laughs> ಅವರು ಯಾರಿಗಾದ್ರ ಯಾಕೆ ಮಣ್ಣು ಕೊಡಲ್ರಕ್ಕ? ನಮಗೂ 2-3 ದಿವಸ ರಜಾ ಇರುತ್ತ, ಊರಿಗೆ ಹೋಗಿ ಹಂಗ ಒಂದು ಟ್ರಿಪ್ ಮುಗಿಸ್ಕೊಂಡು, ಹೆಂಗೂ ಎಲೆಕ್ಷನ್ ಇರ್ತಾವ, ಮುಗಿಸ್ಕೊಂಡು ವಾಪಸ್ ಬಂದ್ಬಿಡೋಣ ನಡಿ, ಮಜಾ ಮಾಡ್ದಂಗೂ ಆಗುತ್ತ. ಮತ್ತೆ ನೀವು ಅಂದ್ರ ಬುಕ್ ಮಾಡ್ತೀನಿ, ಯಾವ್ದಕ್ಕೂ ನನ್ಗೆ ಹೇಳು.
ಹಾ ಆತಳಗರ ಹೋಗನ್ ತಗೋ. ಲೇ ಹೋಗೋದಿನ ದೊಡ್ ಬಂದ್ಬಿಡ್ಲೆ. ಆ ನರ್ತಕಿ ರೆಸ್ಟೋರೆಂಟ್ ಅಂತಂದು ಮಾಡ್ಯಾರ, ಹೋಗೋಣ. ಮಸ್ತ್ ಜೂಮ್ ಆಗಿ ಸ್ಲೀಪರ್ ಕೋಚ್ ಹತ್ತಿ ಆರಾಮ್ ಹೋಗ್ಬಿಡಣಂತ. ಹಾ ಹಾ ಹಾ
ಆಯ್ತಾಳಾಗರ, ನೀನು ಬೇಗ ಬಂದ್ಬಿಡು, ಅದೇನೈತಿ ಬೇಗ ಮುಗಿಸ್ಕೊಂಡು ಹೋಗೋಣ.
ಲೇ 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 ಏ ಏ ಈ ಸತಿ ನಮ್ಮ ಹುಡುಗರೊಳಗೆ ಯಾರು ನಿಂದಿರ್ತಾರಂತ?
ಅದಲೇ MA ಮಾಡ್ಯಾನಲ್ಲ ಶಿವಶಂಕರಪ್ಪ, ಈ ಸಲ ಅವನ್ನ ಕ್ಯಾಂಡಿಡೇಟ್ ಮಾಡ್ಬೇಕಂತ ನಮ್ ಹುಡುಗರೆಲ್ಲ ಸೇರಿ ಪ್ಲಾನ್ ಮಾಡ್ಕೊಂಡಾರ.
ಈ ಸಲ ಆತ್ ಕ್ಯಾಂಡಿಡೇಟ್ ಆದ್ರ ಬಲು ತುರ್ಸಾಗತ್ ನೋಡಿ ಎಲೆಕ್ಷನ್.
ಅದು ಲಡ್ ಬಿಡಕತ್ತೈತಿ ಅಂತ ಅದಕ್ಕ ಅವ್ರು ಮೀಟಿಂಗ್ ಮಾಡಕತ್ತಾರ. ಏನಪ್ಪ
ಅಂಗಿ ಚಲೋ ಹಾಕ್ಯಂಡನಲ್ಲಿ
ಹಂಗೆ ಆಟ ಒಂದು ಉಳ್ಕೆದ್ದೆಲ್ಲ ನಾವ ಕೈಲಿ ಹಾಕ್ಯಂಡ್ ಮಾಡ್ಬೇಕು.
ಮಾಡಿದ್ರ ಆತಾಳೆ.
ಬಾಳ ನೀಚದನ್ಲೆ ಅವ ಅಣ್ಣಪ್ಪ ಸಾವ್ಕಾರ. ಸರ್ಕಾರ ಸಾಲಾರ್ದ ಬಡ ಬಗ್ರ ಸತೆ ಎತ್ತಿ ಬಡ್ದನ್ಲೆ ಅವ. ಶಿವಶಂಕರಪ್ಪನ್ ನಿಂದಿರ್ಸಿ ಈ ಸಲ ಏನಾರ ಮಾಡಿ ಅವನ್ ಕೆಡಬೇಕು.
ಇದ ಕಿಚ್ಚ ಇರ್ಲಿ, ಹೊಟ್ಟೆ ತುಂಬಾ ಕುಡಿದು ಇಲೆಕ್ಷನ್ ದಿನ ಮತ್ ಮಕ್ಕಂಡಿ ನಡಿ ಹೋಗೋಣ. ಅಲ್ಲೇನೋ ಮೀಟಿಂಗ್ ಐತೆ ಅಂತ ನೋಡೋಣ. ನಮಸ್ಕಾರ ಎಲ್ಲ ಹಿರಿಯರಿಗೂ.
ನೋಡ್ ಶಿವಶಂಕರಪ್ಪ, ಕ್ವಾಣು ಜೊತೆ ಕುಸ್ತಿ ಹಿಡ್ದು ಏನೈತಿ? ಇಡೀ ಊರ ಕೈ ಚಲ್ ಕುಂತ್ರ ಇಡೀ ಊರ ಹಾಳು ಮಾಡ್ತಾನ. ಈ ಸಲ ಅವನಿಗೆ ಸುಣ್ಣ ನೀರ್ ಕುಡ್ಸಕ್ ರೆಡಿ ಮಾಡೀನಿ, ನೀ ನಿಂದ್ರ ಗಟ್ಟಾಗ.
ಅಲ್ಲೋ, ಹೊಸ್ದಾಗಿ ಏನ್ ಹೇಳ್ಬೇಕಾಗಿಲ್ಲ ನಿಮ್ ಮುಂದ. ನಮ್ ಕಾಕಾರ್ ನಿಂತಾಗ ಆತನ ವಿರುದ್ಧ ಅರ್ಧ ಓಟ್ ತಗೊಳಕಾಗಿಲ್ಲ ನಿಮ್ಗ. ನಿಮ್ಗೆಲ್ಲ ಗೊತ್ತಿದ್ದ ವಿಷಯನ ಐತಿ. ಇವತ್ತಿನ ಕಾಲಕ್ಕ ರೊಕ್ಕ ರೂಪಾಯಿ ಜಾತಿ ಮುಂದ ನಮ್ದೇನ್ ನಡಿತೈತಿ, ಬಹಳ ಕಷ್ಟ ಐತಿ.
ಇದನ್ ಹೇಳಕ್ ಹೋಗ್ಬೇಡ ನೀನು. ನಿಮ್ ಕಾಕಂದ ಬೇರೆ ನಿಂದ ಬೇರೆ. ಈ ಸಲ ಊರ್ ಜನಕ ತಲಿ ಕೆಟ್ಟ ಬಿಟ್ಟೈತಿ. ಅವ್ರ ರೊಕ್ಕ ಅವ್ರ ರೂಪಾಯಿ ಅವ್ರ ಮಾರಿಗೆ ಒಗಿತಾರ. ಈ ಊರ್ ಜನರನ್ನ ಎಲ್ಲ ಒಂದ ಅಂತ ತಿಳ್ಕೊಬೇಡ. ಪ್ರಜ್ಞಾವಂತರು ಈ ಊರಾಗ ಸಾಕಷ್ಟು ಜನ ಅದಾರ. ನೋಡಲ್ಲಿ ಇಂಜಿನಿಯರ್ ಸಾಹೇಬ್ರು ಎಲ್ಲಿ ಅವ್ರೇ ಏನ ನಮ್ ಸಪೋರ್ಟ್ ಮಾಡಕ್ ಬಂದಾರ.
ಶಿವಶಂಕರಪ್ಪ ಕೇಳಿಲ್ಲ, ನಾವು ಎಷ್ಟೋ ಕಡೆ ನೌಕರಿ ಮಾಡೀವಿ. ಅಣ್ಣಪ್ಪೇನು ಅಣ್ಣಪ್ಪನಂತ ಅಪ್ಪನಂತರ ಮಣ್ಣು ಮಣ್ಣು ಮುಕ್ಕಿ ಹೋಗ್ಯಾರ. ನೀ ಗಟ್ಟಿಯಾಗಿ ನಿಂದ್ರದೊಂದ್ ಮಾಡ, ರೊಕ್ಕ ರೂಪಾಯಿ ಅಂತ ತಲೆ ಕೆಡ್ಸ್ಕೋಬೇಡ. ನಾನು ಇಲ್ಲಿ ಬರಬಾರ್ದು, ಅವಮಾನ ಐತಲ್ಲ, ನನ್ನ ನಿಂದ್ರಿಸ್ಕೊಳ್ಳಿಲ್ಲ ತಿಳ್ಕೊ.
ಅಲ್ರಿ, ಎಲ್ಲಾ ವಿಚಾರ ಮಾಡ್ಬೇಕಾಗತ್ತಲ್ರಿ ನಾವು.
ಇನ್ನು ಏನ್ ವಿಚಾರ ಮಾಡ್ತೀವೋ ಮಾರಯ್ಯ, ನಿಂದ್ರ ಮಾಡು ವಿಚಾರ ನಾವ್ ಮಾಡ್ತೀವಿ. ಪೂರ ಇಪ್ಪಿ ಜಿಡ್ಡಪ್ಪ ನೀನು. ನೀವರ ಹೇಳ್ರಿ ಸ್ವಾಮ್ಯಾರ.
ಶಿವಶಂಕರ ನಿಂದ್ರ, ಒಳ್ಳೇದಾಗತ್ತ, ನೀ ಒಳ್ಳೆ ಮನುಷ್ಯ ಇದ್ದೀ.
ಶಿವಶಂಕರಪ್ಪನಿಗೆ, ಶಿವಶಂಕರಪ್ಪನಿಗೆ.
ಏಹೇ ತಡೀರೋ ಮಾರಯ್ಯ, ಏನೋ ಮಾರಯ್ಯ ಈ ತರ ಮುಂಗಡ ಮಾತಾಡಿದ್ರ ಆತೇನ್ ಹೇಳ್ತಾನ ಹೇಳಿ. ಏನಪ್ಪ?
ನೀವೆಲ್ಲರೂ ನನ್ನ ಮೇಲೆ ಇಟ್ಟಂತ ಪ್ರೀತಿ ಅಭಿಮಾನಕ್ಕ ನಾನು ತುಂಬಾ ಚಿರಋಣಿ. ನೀವೆಲ್ಲರೂ ನನಗೆ ಶಕ್ತಿ ತುಂಬಿದ್ರಂದ್ರ ಈ ಎಲೆಕ್ಷನ್ನಾಗ ನಾನು ಅಣ್ಣಪ್ಪನ ವಿರುದ್ಧ ಸ್ಪರ್ಧೆ ಮಾಡಕ ನಾ ರೆಡಿ ಇದ್ದೀನಿ.
ಹಾ, ಇದು ಅಪ್ಪ ಹುಟ್ಟಿದ ಮಾತಲ್ಲೇ ಇದು.
ಹೌದು ಹೌದು.
ಪ್ರತಿಯೊಬ್ಬರು ಕಷ್ಟಪಟ್ಟು ನಮ್ಮೂರಿಗೆ ಹಿಡ್ದಂತ ಗ್ರಹಣನ ಬಿಡ್ಸಾಕ ಪ್ರಯತ್ನ ಮಾಡೋಣ. ದೇವ್ರ ರಾಮಲಿಂಗಪ್ಪ ಕೈ ಹಿಡ್ದಂದ್ರ ನಿಮ್ಮೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮುಂದೆ ಊರು ಉದ್ಧಾರ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ. ಇನ್ನ ಬೆಂಗಳೂರಾಗ ಏನ್ ನಿಮ್ಮ ಫ್ರೆಂಡ್ಸ್ ಅದಾರಲ್ಲ, ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಕರ್ಸೋ ಪ್ರಯತ್ನ ಮಾಡ್ರಿ. ಮತ್ತೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ಮುಂದೆ ನಾ ಎಲ್ಲದಕ್ಕೂ ರೆಡಿ ಆಗೀನಿ.
ನಾವ್ ಏನ್ ಮಾಡ್ಬೇಕು ಮಾಡಕ್ ಹತ್ತೀನಿ. ಬೆಂಗಳೂರಾಗ ಇರ್ತಾರಲ್ಲ ನಮ್ ಡಾಕ್ಟರ್ ಪ್ರಜಾ ಮತ್ ಇಂಜಿನಿಯರ್ ಪ್ರಶಾಂತ್ ಅವ್ರಿಗೆ ಹೇಳಿನಿ, ಅವರು 100ಕ್ಕೆ 100 ಬರ್ತಾರ. ಅವು 2 ಓಟ್ ನನ್ ಜವಾಬ್ದಾರಿ.
ಸತೀಶ, ಶಿವಶಂಕರಪ್ಪನ ಜಾತಿ ಸರ್ಟಿಫಿಕೇಟ್ ಡಾಕ್ಯುಮೆಂಟ್ ತಗೊಂಬಾ, ನಾಮಿನೇಷನ್ ಮಾಡಿ ಬರೋಣ.
ತಡಿ ತಡೀರಿಲ್ಲ, ಹಂಗ ಎದ್ರಲ್ಲ, ಏನಾರ ತರಿಸ್ರಿ.
ಏನ್ ತರಿಸ್ತಾರ್ಲಿ? ಇಲೆಕ್ಷನ್ ಮುಗುದಿಂದ ಒಂದ್ ಹಂಡೆ ತರಿಸ್ತಾರ ಹಿಗ್ಗಂತ ನಡಿಯಾನಿ ಮಾವನ.
ಎಣ್ಣ ಎಣ್ಣ, ನಿನ್ನ ಎದುರು ಇಲೆಕ್ಷನ್ ನಿಂದ್ರಸಾಕ ಶಿವಶಂಕರಪ್ಪನ ತಯಾರಿ ನಡೆಸ್ಯಾರ.
ಏ ಯಾವನಾರ ಯಾಕೆ ನಿಂದ್ರ ಬಿಡ್ಲಿ, ಅವನೇನ್ ದೊಡ್ಡ ರಾವಣನ್ ತುಂಡಾಗ್ಯಾನೇನವ? ಇಂಥ ಎಷ್ಟ್ ಮಂದಿರ್ ನೋಡಿರ್ಕಿಲ್ಲ ನಾನು. ರಾಜಕೀಯ ಐತಿಲೇ ತಮ್ಮ, ಇದು ರಾಜಕೀಯ.
ನಾನು ಅರ್ಬಿ ಅವಂತ ತಿಳ್ಕೊಂಡಿದ್ದೆ, ಕಣದಾಗ ಉಳ್ದಾನ, ವಾಪಸ್ ತಕೊಂಡಿಲ್ಲ. ನಮಗ ಆಗ್ಲಾರ್ದಾರು ಎಲ್ಲಾರು ಮಸ್ಲತ್ ಮಾಡಾಕತ್ಯಾರ. ಹೆಚ್ಚು ಕಮ್ಮಿ ಏನಾರ ಆತಂದ್ರ ಒಬ್ಬೊಬ್ಬರು ಪಕ್ಕಡಿ ಎಲ್ಬ ಮುರಿದು ಬಿಡ್ತೀನಿ.
ಲೇ ಸಂತೋಷ, ಅಷ್ಟು ತಲೆ ಕೆಡ್ಸ್ಬಿಡ್ಲಿ ಅಪ್ಪ. ಊರಿಗೆ ಹೋಗೋದು ಕೊಡ್ಲ್ಯಾಕ? ನಾಲ್ಕು ದಾಬಾದರ್ಗೆ ಹೇಳು, ನಿನ್ನ ಮನ್ಸಿಗೆ ಬಂದರ್ನ ಗುಂಪು ಗುಂಪಾಗಿ ಕಳ್ಸು, ಕುಡಿದು ತಿಂದು ಮಜಾ ಮಾಡ್ಲಿ. ಇನ್ನ ನನ್ನ ಹತ್ರ ಸಾಲ ತಗೊಂಡಾರ್ನ ಮೀಟಿಂಗ್ ತಗೊಂಡು ಕಿರ್ರ ಅನ್ಸ್ಬಿಡ್ತೀನಿ, ಅಷ್ಟು ಓಟ್ ನಮ್ಗ ಬೀಳ್ತಾವ.
ಆ ತಾಳಗರ ನಾನು ತಲಿ ಓಡಿಸ್ತೀನಿ, ನಂಗ ತಿಳಿದಿತ್ತು.
ಆತ್ ಹೋಗ್ ಹೋಗ್, ನೀನ್ ಆರಾಮ್ ತಗೋ ನೀನ್.
ಮಹೇಶ, ಎಲ್ಲಾ ಬೂತ್ ಏಜೆಂಟ್ರು ಜನರು ಓಡಾಡ್ರನ್ನ ಎಲ್ಲ ವ್ಯವಸ್ಥೆ ಮಾಡಿ ಏನಿಲ್ಲ?
ಎಲ್ಲ ಬರೋಬ್ಬರಿ ಆಗೈತಿ. ಒಂದೆರಡು ದೊಡ್ಡ ಬೂತ್ಗೆ ನಾವಿಬ್ರು ಏಜೆಂಟ್ರಾಗನ. ಅಲ್ಲಲ್ಲಿ ಆ ಪ್ರಜ್ವಲ ಪ್ರಶಾಂತ ರಾತ್ರಿನ ಬೆಂಗಳೂರು ಬಿಟ್ಟಾರ, ಇನ್ನೂ ಬಂದೇ ಇಲ್ಲಲ್ಲ, ಎಲ್ಲಿ ಅದಾರ ಅವರು?
ಫೋನ್ ಮಾಡಿದ್ದ ಪಜ್ಜಾಗ ಬಸ್ನಾಗ ಬರ್ತೀನಿ ಅಂದಿದ್ದ, ಇನ್ನೇನ್ ಬಂತ್ ನೋಡು. ಬಂತ್ ನೋಡು ಬಸ್.
ಪ್ರಜ್ವಲ ಆರಾಮದಿಯನಪ್ಪ? ಪ್ರಶಾಂತ ಹೆಂಗ್ ನಡದತ್ತಪ್ಪ ಕೆಲಸ?
ಆರಾಮ್ ನಡೆದತ್ತಪ್ಪ.
ಅವ್ರೇನ್ ಬಿಡ್ಲೆ, ಸೀಟಾಗಿರ್ತಾರ, ಆರಾಮ್ ಇರ್ತಾರ, ಅವ್ರದೇನ್ ಬಿಡು ನೀನು. ಆತ ಆತ, ದೌಡ್ ಬಂದ್ ಬಿಡ್ರಿ.
ಬಾಳ್ ತಲೆ ಕೆಡಿಸ್ಕೊಂಡಿದ್ದಾಗದಿರಲ್ಲೋ ಮರಯ.
ಹೌದು ಮಾರಾಯ, ಬಹಳ ತಲೆ ಕೆಡ್ಸ್ಕೊಂಡ್ ಬಿಟ್ಟಿವಿ ಅದ್ರ ಬಗ್ಗೆ. ನೀವು ಬಡ ಬಡ ಜಳಕ ಮಾಡಿ ಬಂದ್ಬಿಡ್ರಿ.
ಸಂಜೆ ತನ ಟೈಮ್ ಐತಿ, ಹೋಗಿ ಜಲ್ದಿ ಬರ್ತೀವಾಳ.
ಬರ್ತೀವಿ ಬರ್ತೀವಿ. ಏನ್ ತಲೆ ಕೆಡಿಸ್ಕೊಂಡ್ರೋ ಮರ ಇವ್ರು?
ಹ್ಞೂ ಮರಾಯ, ಅಷ್ಟು ತಲೆ ಕೆಡಿಸ್ಕೊಂಡ್ಬಿಟ್ರ ನೋಡವ್ರು, ಸಿಕ್ಕಾಪಟ್ಟಿ ತಲೆ ಕೆಡಿಸ್ಕೊಂಡ್ ಬಿಟ್ರಪ್ಪ ಅವ್ರು.
ಏಯ್ ಚಂತನೆ ಟೈಮ್ ಇರುತ್ತಾ, ಕಪ್ಲೆಪ್ಪ ಫುಲ್ ನೀರ್ ಬೀಳಕತೈತಿ ಅಂತ. ಹೋಗಿ ಬರ ನಡ್ರಿ, ಒಂದ್ ತಾಸು ಹೋಗಿ ಬಂದು ಓಟ್ ಹಾಕಿದ್ರಾತ.
ಅಷ್ಟ ಮಾಡೋಣ ನಡಿ, ಯಾಕಂದ್ರ ಕಪ್ಲೆಪ್ದಾಗ ಇಡೀ ಒಂದು ವಾರದಿಂದ ಭಯಂಕರ ನೀರ್ ಬೀಳಕತ್ತೈತಂತ. ಅದಿಷ್ಟು ಮುಗಿಸ್ಕೊಂಡು ಅಚಕ ಏನಾರ ಸುದ್ದಿ ಮಾಡ್ಕೊಂಡು ಬಂದ್ಬಿಡೋಣ.
ಬರೋಣ, ಮಧ್ಯಾಹ್ನ ಮೇಲೆ ಬಂದು ಹಾಕಿದ್ರಾತ ಬಾ.
ಅಷ್ಟ ಮಾಡೋಣ ನಡಿ.
ಎಂಕೆ ಶೀನೆ ಎಲ್ಲಾ ಸಾಪ್ಡೆ ನನ್ನ ಮಕ್ಕಳು ಉಸುರು ಸೇರ್ಯಾರ. ನನಗ ಟಕ್ಕರ್ ಕೊಡ್ತಾರ ಮಕ್ಕಳು. ಎಲೆಕ್ಷನ್ ಮುಗಿಲಿ, ಆಮೇಲೆ ಐತಿ.
ನಂದು ಇಡೀ ಗ್ಯಾಂಗ್ ಐತೆ, ನೀವು ಅನ್ನು ಧೂಳಿಟ್ಟು ಧೂಳು ಎಬ್ಬಿಸಿಬಿಡ್ತೀನಿ.
ತಡ್ಕ ತಡ್ಕ, ಅವಸರ ಮಾಡ್ಬೇಡ.
ಮಸ್ತ್ ನಡ್ದೈತಿ. ಅವ್ರ ರೌಡಿಜಮ್ ಒಂದ್ ಸ್ವಲ್ಪ ನಡ್ಸ್ಕೊಟ್ಟಿಲ್ಲ, ಫುಲ್ ಸ್ಟ್ರಿಕ್ಟ್ ಇಟ್ಬಿಟ್ಟಿನಿ. ಸ್ಟಾಪ್ ಉಣ್ಣಕ್ ಹೋಗೈತಿ, ಭೀಮನ್ ಕುಂದ್ರಸ್ ಬಂದೇನಿ. ಈ ಸಲ ಅಣ್ಣಪ್ಪ ಬ್ಯಾಂದ್ ಹೊಕ್ಕನ, ತಲೆ ಕೆಡ್ಸ್ಕೋಬೇಡ.
ಬೆಂಗಳೂರಿಂದ ಬಂದಿದಾರಲ್ಲ ಪ್ರಶಾಂತ, ಪ್ರಜ್ವಲ, ಅವ್ರಿಗೆ ಫೋನ್ ಹಚ್ಚಿದ್ದೇನೆ. ಸಂಜೆ ಆತು, ಆಗ್ಲೇ ಬಂದು ಓಟ್ ಹಾಕಿ ಹೋಗ್ಬಿಡ್ಲಿ ಅವ್ರ.
ಅವ್ರ ಚಿಂತಿ ಬಿಡು ನೀನು, ನಾನ್ ಅವ್ರಿಗೆ ಫೋನ್ ಹಚ್ಚೀನಿ. ನೀ ಮುಂಜಾಲಿಂತ್ರ ಏನೂ ತಿಂದಿಲ್ಲ, ಸ್ವಲ್ಪ ಏನಾರು ತಿಂದ್ ಬಾ ಹೋಗು.
ಆತಗರ ಸ್ವಲ್ಪ ಚಂದಾಗಿ ನೋಡ್ಕಾಗರ ಅವ್ರನ್ನ, ನಾನು ಹೋಗಿ ಬರ್ತೀನಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ. ದಯವಿಟ್ಟು ನಂತರ ಪ್ರಯತ್ನಿಸಿ.
ಫೋನ್ ಎತ್ತಾವಲ್ರು, ಬೈಕ್ನಾಗ ಬರ್ತಿರ್ಬೇಕು, ಬರ್ತಾರ ಆಳ ಅವ್ರು. ಬಂದು ಓಟ್ ಹಾಕಿ ಹೋಗ್ಯಾರ, ಅಲ್ಲೇ ಇಲ್ಲಿ ನಿಂದ್ರಂಗಿಲ್ಲ ಅವ್ರು, ಮನಿಗ್ ಹೋಗ್ಬಿಡ್ತಾರ ಅವ್ರು.
ನನ್ನ ಬೂತ್ ಈ ಸಲ ಸಾಲಿಡ್ ಆಗೈತಿ, ನೋಡೋಣ ಏನಾಗತ್ತ.
ಶಿವಶಂಕರಪ್ಪ, ಸಂಕ್ಷಿಪ್ತ ಎರಡ್ ಕೇಸ್ ತರ್ಸಿರಂತಲ್ಲ, ಎಲ್ಲಿಟ್ಟಾರ ಏನ? ಎಲೆಕ್ಷನ್ ಮುಗೀತು, ಇನ್ನಾದ್ರೂ ವಾಸನ ತೋರ್ಸವಲ್ರು. ಮಾರ್ಕ ಬೇಕಂತ ಮಾಡ್ಯಾರೇನ?
ಏ ಅವನೇನ್ ಮಾಡ್ತಾರಲೇ ಮಳ್ಳ, ದಿನ ಒಂದ್ ಸಿಂಗಲ್ ಹೊಡೆದು ಗಾಳಿ ಗಡ್ಡಾಡ್ತಾರ ಅವ್ರು.
ಮಹೇಶ
ಇವ ಹಿಂಗಂತ ನನ್ನಕ್ಕ ತೋಟದಾಗ ಎರಡು ಬಾಕ್ಸ್ ಹೋಗೋದ್ ಬಂದಿನಿ, ಹೋಗ್ರಿ ತಾಲಾಗೊಂದ್ ಬಿಚ್ಚಂಗ್ ಕುಡೀರಿ.
ಇದು ಮಾತು
ಅವನು ಬಾಯಾಗ ನೀರ್ ಬರಕತ್ಯಾವು.
ನಿನಗ.
ಏ ಸಾಕ್ ಮಾಡ್ಲಿ, ನಾಳೆ ಎಲೆಕ್ಷನ್ ಕೌಂಟಿಂಗ್ ನಾನು ಸತೀಶ ಫಾರ್ಮ್ ತುಂಬಿ ರೆಡಿ ಮಾಡಿವಿ. ಶಿವಶಂಕರಪ್ಪ, ನಿಂದೊಂದು ಫೋಟೋ ಕೊಡು, ಐಡಿ ಕಾರ್ಡ್ ರೆಡಿ ಮಾಡ್ತೀನಿ.
ಮುಂಜಾನೆ ದೌಡ್ ಹೋಗೋಣ.
ನೋಡ್ರಪ್ಪ, ನನ್ನ ಸಲುವಾಗಿ ಎಲ್ಲರೂ ಕಷ್ಟಪಟ್ರಿ, ನಿಮ್ಮ ಋಣನ ತೀರ್ಸಂಗಾಗ್ಲಿ.
ಹಲೋ, ಎದಕ್ಕ?
ಬಾ ಮನಿಗೆ. ಕಿಸದ್ ದಬ್ ಹಾಕಿದ್ ಸಾಕು, ಬಾ ಮನಿಗ.
ಸತೀಶ, ರೀಕೌಂಟಿಂಗ್ ಮಾಡ್ಸಾಕತ್ತಿ ಅಂತ ಹೊರಗ ನಾನು ವೆಂಕಟ ಇದ್ವಿ. ಸಂತೆ ಬಂದು 2 ಕ್ವಿಂಟಲ್ ಉಪ್ಪಿಟ್ಟು ಮಾಡಿನಿ, ನಿಮ್ಮ ದೀಡ್ ಪಂಡಿತ್ರ ಕರ್ಕೊಂಡು ತಿಂದು ಹೋಗಂದ.
ನನಗೂ ಬಣ್ಣ ಹೋಗಕ್ ಬೈದ್ರ ಅವ್ರು, ತಗೊಂಡ್ ನೋಡ್ಕಲ್ಲ ಸರ್ ನಿಂತ್ರ ಅವಾಗ ಅವ್ರು.
ಸತೀಶ, ರೀಕೌಂಟಿಂಗ್ ಮಾಡಿಸಿದ್ದಂತ ಅದು ಫೈನಲ್ ಡಿಫ್ರೆನ್ಸ್ ಏನ್ ಬಂತ?
ಒಂದ ಓಟ್ನಾಗ ಸೋತಿ ಹೋ ಮರ.
ಹತ್ತಿವು ಅವನು ಮೊದಲ ತಾರಾ ತಿಳಿ ನನ್ನ ಮಗ ಅಣ್ಣಪ್ಪ ಒಂದು ಹೋಟ್ಲಿಂದ ಸರ್ವನಾಶ ಮಾಡಿಬಿಟ್ಟು ನಮ್ಮನ್ನ. ಆತ್ ನೋಡಿನ್ನ 5 ವರ್ಷ ಬೆಂಗುಡಿಗೆ ಇಡ್ತಾನಿನ್ ನಮಗ.
ಎಲೆಕ್ಷನ್ಗೆ ಅಂತ ಬಂದು ವೋಟ್ ಹಾಕ್ಲಿಲ್ಲ, ಏನಿಲ್ಲ.
ಎಷ್ಟು ಕಷ್ಟಪಟ್ಟಿರ್ಲಿ ನೀವು. ನಾವು ನಮ್ಮ ಪಾಡಿಗೆ ಅಲ್ಲೇ ತಿಂದು ಕುಡಿದು ಎಲ್ಲ ಮಕ್ಕಂಡು ಎದ್ದು ಎದ್ದು ನೋಡಿದಾಗ ಫುಲ್ಲು ಸಂಜೆ ಆಗಿ ಕತ್ಲಾಗಿತ್ಲೆ. ಪ್ಲೀಸ್ ಸಾರಿಲೇ, ನಮ್ಗೆ ಓಟ್ ಹಾಕಕ್ಕಾಗ್ಲಿಲ್ಲ, ಪ್ಲೀಸ್ ಸಾರಿ.
ಎಷ್ಟು ಮಾತಾಡಿದ್ರು ಅಷ್ಟ. ಬರ್ತೀನಿ. ಎಲ್ರಿಗೂ ದೊಡ್ಡ ನಮಸ್ಕಾರ.
ಶಿವಶಂಕರ, ಬಾ ಇಲ್ಲೇ.
ಮತ್ತೇನು?
ಸ್ನೇಹಿತರೆ, ಪ್ರಜ್ವಲ್ ಮತ್ತು ಪ್ರಶಾಂತ್ರವರ ಬೇಜವಾಬ್ದಾರಿತನದಿಂದ ಯೋಗ್ಯ ವ್ಯಕ್ತಿಯಾದ ಶಿವಶಂಕರನಿಗೆ ಸೋಲಾಯಿತು. ಭ್ರಷ್ಟಾಚಾರಿ ಅಣ್ಣಪ್ಪ ಸಾಹುಕಾರನ ಕಪಿಮುಷ್ಟಿಯಲ್ಲಿ ಸಿಲುಕಿರುವ ಆ ಹಳ್ಳಿ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಕಳೆದುಕೊಳ್ಳುವಂತಾಯಿತು. ಇನ್ನು ಬದಲಾವಣೆ ಬಯಸಿದ ಯುವಕರಾದ ಸತೀಶ ಮತ್ತು ಮಹೇಶನ ಶ್ರಮ ವ್ಯರ್ಥವಾಯಿತು.
ಸ್ನೇಹಿತರೆ, ಮತದಾನ ಮಾಡದೆ ಉಳಿದ ನಿಮ್ಮ ಒಂದು ಮತ ಪ್ರಜಾಪ್ರಭುತ್ವಕ್ಕೆ ಮಾರಕ ಎಂದು ನಾವು ನೀವೆಲ್ಲ ಭಾವಿಸುತ್ತಾ, ಈ ಕಿರುಚಿತ್ರವನ್ನು ಮಾಡಿರುವ ಹಳ್ಳಿಯ ಕಲಾವಿದರ Savijencircle ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತಾ, ಅತಿ ಶೀಘ್ರದಲ್ಲಿ ಇನ್ನೊಂದು ಕಿರುಚಿತ್ರದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ನಮಸ್ಕಾರ.